ಮಳೆ ಹಾಗೂ ಬೀಮಾನದಿ ಪ್ರವಾಹಕ್ಕೆ ನಲುಗಿದ ಗಿರಿನಾಡು ಯಾದಗಿರಿ ಜನತೆ ಅನ್ನದಾತರ ಬದುಕಿಗೆ ಮಳೆರಾಯ ಮುಳ್ಳಾಗಿದ್ದಾನೆ. ಭೀಮೆ ಒಡಲಿಗೆ ಮೂರು ಪಾಯಿಂಟ್ ಐದು ಲಕ್ಷ ಕ್ಯೂಸೆಕ್ ಅಪಾರ ಪ್ರಮಾಣದ ನೀರು, ಜಮೀನುಗಳು ಜಲಾವೃತವಾಗಿದ್ದು, ರೈತರ ನೆರವಿಗೆ ಬಾರದಂತಹ ಕೃಷಿ ಸಚಿವರ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀನೊಬ್ಬ ಅಯೋಗ್ಯ ಕೃಷಿ ಮಂತ್ರಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗು ಎಂದು ರೈತ ಮುಖಂಡರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಹರಟಗಿ ಕೃಷಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನೀನೊಬ್ಬ ನಾಲಾಯಕ ಸಚಿವ, ಕಲ್ಯಾಣ ಕರ್ನಾಟಕ ಭಾಗದ ರೈತರ ಕಾಳಜಿ ಇಲ್ಲ. ಕೃಷಿ ಸಚಿವರ ಸಮಗ್ರ ಕರ್ನಾಟಕದ ಬದಲು ಮಂಡ್ಯ ಮೈಸೂರು ಸಚಿವರಾಗಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ. ಸಮೀಕ್ಷೆ ಸರಿಯಾಗಿಲ್ಲ. ಭೀಮಾ ನದಿಯಿಂದ ಗ್ರಾಮೀಣ ಭಾಗದಲ್ಲಿ ಜನರು ವಿಲವಿಲ ಒದ್ದಾಡ್ತಿದ್ದಾರೆ. ಸರ್ಕಾರ ನೆರವಿಗೆ ಧಾವಿಸಲಿ. ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬೆಳೆಯಲಾದ ಹತ್ತಿ, ತೊಗರೆ, ಉದ್ದು, ಹೆಸರುಬೇಳೆ ನೀರಿನಲ್ಲಿ ಮುಳುಗಿ ಹೋಗಿದೆ. ಕೂಡಲೇ ಪರಿಹಾರವನ್ನು ಕಲ್ಪಿಸಿ ಕಾಳಜಿ ಕೇಂದ್ರಗಳನ್ನು ತೆರೆಯುವಂತೆ ಒತ್ತಾಯ ಮಾಡಿದ್ದಾರೆ.
ನಮಸ್ಕಾರ ಎಲ್ಲ ಯಾದಗಿರಿ ಜಿಲ್ಲೆ ಅನ್ನದಾತರಿಗೆ. ಇವತ್ತು ನಿರಂತರವಾಗಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ಜಿಲ್ಲೆಯಲ್ಲಿ ಅಕಾಲಿಕ ಮಳೆಯಿಂದ ಜಿಲ್ಲೆ ತುಂಬ ಅತಿವೃಷ್ಟಿಯಾಗಿ ಅತಿವೃಷ್ಟಿಯಾಗಿದೆ. ಜಿಲ್ಲೆಯ ರೈತರ ಬದುಕು ಇವತ್ತು ಕಂಗಾಲಾದಂಥ ಪರಿಸ್ಥಿತಿ ಬಂದಿದೆ. ನಿರಂತರವಾಗಿ ಸುರಿತಕ್ಕಂಥ ಈ ಮಳೆಗೆ ಹತ್ತಿ, ತೊಗರಿ, ಉದ್ದು, ಹೆಸರು ಮತ್ತು ಭತ್ತದ ಬೆಳೆಗಳು ಸಂಪೂರ್ಣ ಜಲಾವೃತವಾಗಿದ್ದು ರೈತ ತುಂಬ ಕಂಗಾಲಾಗಿದ್ದಾನೆ. ಅದಕ್ಕೆ ಸರ್ಕಾರ ಇನ್ನುವರೆಗಾದರೂ ಇನ್ನು ಸಮೀಕ್ಷೆ ಮಾಡ್ತೀವಿ ಅಂತಕ್ಕಂಥ ಬೇಜವಾಬ್ದಾರಿತನ ಉತ್ತರವನ್ನು ಸರ್ಕಾರ ಕೊಡ್ತಾ ಇದೆ. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಇದನ್ನು ಖಂಡಿಸ್ತೀವಿ. ಇದಕ್ಕೆ ಮಾನ್ಯ ಕೃಷಿ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕ ಭಾಗದ ಯಾದಗಿರಿ, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಅತಿವೃಷ್ಟಿ ಕೃಷ್ಣಾ ಮತ್ತು ಭೀಮಾ ನದಿಯಿಂದ ತುಂಬಿ ತುಳುಕ್ತಕ್ಕಂಥ ಈ ನದಿಗಳು ಜಿಲ್ಲೆಯ ರೈತರ ಜಮೀನುಗಳಿಗೆ ನುಗ್ಗಿ ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದಾವೆ. ಇದಕ್ಕೆ ಸರ್ಕಾರ ಇದು ಬೇಜವಾಬ್ದಾರಿತನ ಮಾಡದೆ ಇನ್ನು ಮೀನಾಮೇಷ ಎಣಿಸ್ತಕ್ಕಂಥ ಬೇಜವಾಬ್ದಾರಿ ಉತ್ತರ ಬೇಡ. ಇದು ಅತಿ ಶೀಘ್ರದಲ್ಲೇ ಸರ್ಕಾರ ರೈತರಿಗೆ ಪರಿಹಾರ ಘೋಷಣೆ ಮಾಡಬೇಕು ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ರೈತರು ಮಾಡತಕ್ಕಂಥ ಸಾಲವನ್ನು ಮನ್ನಾ ಮಾಡಬೇಕು. ನೀವು ಬರೇ ಬೆಳೆ ಪರಿಹಾರ ಕೊಟ್ಟರೆ ಅದು ಮೂಗಿ ತುಪ್ಪ ಒರ್ಸಕ್ಕಂಥ ತುಪ್ಪ ಒರ್ಸಕ್ಕಂಥ ಕೆಲಸ ಬೇಡ. ನಿಮಗೆ ಬೆಳೆ ಪರಿಹಾರ ಕೊಡದೆ ಆಗದೇ ಇದ್ದಲ್ಲಿ ರೈತ ಜಮೀನುಗಳಿಗೆ ಹಾಕಿರ್ತಕ್ಕಂಥ ಖರ್ಚು ಎಷ್ಟು ಎಷ್ಟಿದೆ ಅಂತಕ್ಕಂಥ ಲೆಕ್ಕ ಕೊಟ್ಟು ಆ ಆ ಖರ್ಚನ್ನಾದ್ರೂ ಸರ್ಕಾರ ಕೊಡಬೇಕಾಗ್ತದೆ. ಅಂದಾಗ ರೈತ ನೆಮ್ಮದಿಯಿಂದ ಇದಕ್ಕೆ ಸಾಧ್ಯ. ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಕ್ಕಂಥ ಈ ಜನಪ್ರತಿನಿಧಿಗಳು, ಕಲ್ಯಾಣ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳು ಈ ರೈತರ ಜಮೀನುಗಳಿಗೆ ಭೇಟಿ ಕೊಟ್ಟು ರೈತರ ಕಷ್ಟವನ್ನ ಒಂದು ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಯಾರೂ ಮಾಡ್ತಾ ಇಲ್ಲ. ಇದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಖಂಡಿಸ್ತದೆ. ಇದು ಇದೇ ತರ ಮುಂದುವರೆದರೆ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವನ್ನು ಕೇಳಬೇಕಾದ ಪರಿಸ್ಥಿತಿ ನಮಗೆ ಬಂದಿದೆ. ನಮ್ಮ ರಾಜ್ಯ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗವನ್ನ ನೀವು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ. ಈ ರಾಜ್ಯದ ಕೃಷಿ ಸಚಿವ ಅಯೋಗ್ಯ ಮಂತ್ರಿ ಅವನು ಅವನು ಮಂಡ್ಯ ಮತ್ತು ಬೆಂಗಳೂರು ಎಷ್ಟೇ ಸೀಮಿತವಾದ ಕೃಷಿ ಸಚಿವನಾಗಿದ್ದಾನೋ ಆ ಅಯೋಗ್ಯ ಮಂತ್ರಿಗೆ ನಾ ಈ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಭಾಗದ ಜನರ ಪರವಾಗಿ ಹೇಳ್ತಾ ಇದ್ದೀನಿ, ನೀನು ನಿಜವಾದ ಕೃಷಿ ಸಚಿವರಾಗಿದ್ರೆ ನಮ್ಮ ಉತ್ತರ ಕರ್ನಾಟಕ ಜನರ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕಾಗಿದೆ ಮಾನ್ಯ ಸಚಿವರೇ. ಇದು ಬೇಜವಾಬ್ದಾರಿತನ ಬೇಡ. ನಿಮ್ಗೆ ಆಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಕ್ಕಂಥ ಕೆಲಸ ನೀವು ಮಾಡ್ರಿ. ಇರ್ಲಿಲ್ಲ ಅಂತಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಬಗ್ಗೆ ಪ್ರತ್ಯೇಕ ಸಚಿವಾಲಯವನ್ನು ನಿರ್ಮಾಣ ಮಾಡೋಕೆ ಸರ್ಕಾರ, ಇದು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಇದು ಬೇಜವಾಬ್ದಾರಿ ಉತ್ತರ. ಇಷ್ಟೆಲ್ಲ ರಾಜ್ಯದಲ್ಲಿ ಅತಿವೃಷ್ಟಿ ಮಳೆಯಾಗಿ ರೈತ ಸಂಕಷ್ಟದಲ್ಲಿದ್ದಾಗಲೂ ನೀವೊಬ್ಬರೇ ಜನಪ್ರತಿನಿಧಿಗಳು, ಸಚಿವರು, ಮುಖ್ಯಮಂತ್ರಿಗಳು ರೈತರ ಪರವಾಗಿ ಒಂದೇ ಒಂದು ಹೇಳಿಕೆಯನ್ನು ಕೊಡ್ತಕ್ಕ ಕೊಡಲಾರ್ದಂತಕ್ಕಂಥದ್ದು ಬಹಳ ಮನಸ್ಸಿಗೆ ನೋವಾಗಿದೆ. ಇದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸ್ತದೆ. ನೀವು ಮುಂದಿನ ದಿನಗಳಲ್ಲಿ ಇದೇ ತರನಾಗಿ ರೈತರ ಬಗ್ಗೆ ನಿರ್ಲಕ್ಷ್ಯ ಮಾಡಿದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ವಿಧಾನಸೌಧದ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಬೇಕಾಗ್ತದೆ, ಎಚ್ಚರಿಕೆ ಕೊಡಲಾಗುವುದು. ಮಲ್ಲನಗೌಡ ಹಗರಟಗಿ, ಯಾದಗಿರಿ ಜಿಲ್ಲಾಧ್ಯಕ್ಷರು.